ಪುರಸಭೆ ವ್ಯಾಪ್ತಿಯಲ್ಲಿ ಹತ್ತು ಕೋಟಿ ವೆಚ್ಚದ ಎಲ್ಟಿ ಮತ್ತು ಎಚ್ಟಿ ಕೇಬಲ್ ಅಳವಡಿಕೆ ಕಾಮಗಾರಿಗೆ ಶಾಸಕರಾದ ಸಿಎನ್ ಬಾಲಕೃಷ್ಣ ಚಾಲನೆಯನ್ನ ನೀಡಿದರು. ಯೋಜನೆಯಿಂದ ವಿದ್ಯುತ್ ಅಡಚಣೆ ಹಾಗೂ ಅಪಘಾತ ತಡೆಯೋಕೆ ಸಹಾಯಕವಾಗಲಿದೆ. ಅವರು ಮಾತನಾಡಿ, ನಗರ ವ್ಯಾಪ್ತಿಯಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಎಲ್ಲ ತಂತಿಗಳನ್ನು ತೆಗೆದು ಎಲ್ಟಿ ಹಾಗೂ ಎಚ್ಟಿ ಕೇಬಲ್ ಅಳವಡಿಸಲಾಗುತ್ತದೆ. ಇದರಿಂದ ವಿದ್ಯುತ್ ಅಡಚಣೆ ತಪ್ಪಿ ಅಪಘಾತ ಹಾಗೂ ಅನಾಹುತಗಳು ಕಡಿಮೆಯಾಗಲಿವೆ. ಪವರ್ ಮ್ಯಾನ್ಗಳಿಗೂ ಕೆಲಸ ಸುಲಭವಾಗಿದೆ. ಅರವತ್ತು ಕಿಲೋಮೀಟರ್ ಎಚ್ಡಿ ಕೇಬಲ್ ಮತ್ತು ಎಂಬತ್ತು kilometre H D cover cable ಅಳವಡಿಸಲಾಗುತ್ತೆ. ಈ ಯೋಜನೆಗೆ ಇಂಧನ ಸಚಿವ ಕೆಜೆ ಜಾರ್ಜ್ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಶೀಘ್ರದಲ್ಲೇ ಯುಜಿ ಕೇಬಲ್ಗಾಗಿ ಐದು ಕೋಟಿ ರೂಪಾಯಿ ಅನುದಾನವೂ ಮಂಜೂರಾಗಲಿದೆ ಅಂತ ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು.
ನಗರ ವ್ಯಾಪ್ತಿನಲ್ಲಿ ಇವತ್ತು ಎಲ್ ಟಿ ಕೇಬಲ್ ಮತ್ತು ಎಚ್ ಟಿ ಕವರ್ ಕಂಡಕ್ಟರ್ಗಳನ್ನ ಪೂರ್ಣ ಪ್ರಮಾಣದಲ್ಲಿ ಅಳವಡಿಸ್ತಕ್ಕಂಥದ್ದಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಸುಮಾರು ಇವತ್ತು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುರಸಭಾ ವ್ಯಾಪ್ತಿಯಲ್ಲಿ ಇದೊಂದು ಒಳ್ಳೆಯ ಕಾರ್ಯ ಕೂಡ ಆಗಿದೆ. ಈಗಾಗಲೇ ಪುರಸಭಾ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ತಂತಿಗಳನ್ನು ತೆಗೆದು ಕೇಬಲ್ ಅಳವಡಿಸ್ತಕ್ಕಂಥ ಒಂದು ಕಾಮಗಾರಿಯಾಗಿರ್ತದೆ. ಇದರಿಂದ ವಿದ್ಯುತ್ ಅಡಚಣೆ ರಹಿತ ವಿದ್ಯುತ್ತು, ಅಪಘಾತಗಳನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು, ಗಾಳಿ ಮಳೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಅನಾಹುತ ಆಗಲ್ಲ. ಅದ್ರ ಜೊತೆಗೆ ನಮ್ಮ ಪವರ್ ಮ್ಯಾನ್ಗಳಿಗೂ ಕೂಡ ಒಂದು ಸ್ವಲ್ಪ ಸುಲಭದ ರೀತಿ ಒಂದು ಇಲ್ಲಿ ಸೇವೆ ಸಲ್ಲಿಸ್ತಕ್ಕಂಥದ್ದಕ್ಕೆ ವಿಶೇಷವಾಗ್ತದೆ. ಎಲ್ ಟಿ ಕೇಬಲ್ ಸುಮಾರು ಅರುವತ್ತು ಕಿಲೋಮೀಟರ್, ಅದೇ ರೀತಿ ಎಚ್ ಟಿ ಕವರ್ ಕಂಡಕ್ಟರ್ ಎಂಬತ್ತು ಕಿಲೋಮೀಟರ್. ಇದು ವಿಶೇಷವಾದ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಸೆಸ್ಕಾಮ್ನ ವತಿಯಿಂದ ಇದನ್ನು ಅಪ್ರೂವ್ ಮಾಡಿ ಇವತ್ತು ಎ ಎನ್ ರಾಯಲ್ ಬೆಂಗಳೂರವರು ಇದನ್ನು ಕಾಮಗಾರಿನ ನಿರ್ವಹಣೆ ಮಾಡ್ತಾರೆ. ಇವತ್ತು ಚಾಲನೆಯನ್ನು ವಿಶೇಷವಾಗಿ ನೀಡಿದ್ದೇವೆ. ಇದು ಇವತ್ತು ಚನ್ನರಾಯಪಟ್ಟಣಕ್ಕೆ ಒಂದು ವಿಶೇಷವಾದಂಥ ಯೋಜನೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೇವೆ. ಇದನ್ನು ಆಗಿದ್ದಾಗೆ ನಗರ ಹಾಸನ್ ಬಿಟ್ಟರೆ ದೊಡ್ಡ ಪ್ರಮಾಣದ ಬೆಳೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಗಿದ್ದಾಗೆ ನಾವು ಕೋರಿಕೆಯನ್ನು ಸಲ್ಲಿಸಿದ ಮೇರೆಗೆ ಇಲಾಖೆ ಇವತ್ತು ಸ್ಪಂದನೆ ಮಾಡಿ ಇವತ್ತು ಸಹಕಾರ ಮಾಡಿದೆ. ಮಾನ್ಯ ಜಾರ್ಜ್ ಸಾಹೇಬರು ಕೂಡ ನಮ್ಗೆ ವಿಶೇಷವಾಗಿ ನಮ್ಮ ಕೋರಿಕೆಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯು ಜಿ ಕೇಬಲ್ಗೂ ಕೂಡ ಕೊಟ್ಟಿದ್ದೀವಿ ಚನ್ನರಾಯಪಟ್ಟಣ ನಗರದ್ದು ಶ್ರವಣಬೆಳಗೊಳ. ಈ ಸಲ ಶ್ರವಣಬೆಳಗೊಳನ ಆಯ್ಕೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಐದು ಕೋಟಿ ರೂಪಾಯಿ ವೆಚ್ಚದ್ದು. ಇದಲ್ದಲೆ ಇವತ್ತು ನಮ್ಮ ಕಲ್ಕೆರೆ ಹತ್ರ two twenty K V receiving station ಮೊನ್ನೆ ಟಿ ಎ ಸಿನಲ್ಲಿ ಅಪ್ರೂವಲ್ ಕೂಡ ಆಗಿದೆ. ಇನ್ನೇನು ಟೆಂಡರ್ ಆಗುವಂಥದ್ದಕ್ಕೆ ಅವಕಾಶ ಆಗ್ತದೆ. ಇದರಿಂದ ಚನ್ನರಾಯಪಟ್ಟಣ ತಾಲೂಕಿಗೆ ಇನ್ನು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷ ಒಂದು ವಿದ್ಯುತ್ತಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಅವಕಾಶವನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ ಅಂತ ಕೂಡ ಹೇಳಿ, ಇವತ್ತು ಇಲ್ಲಿ twenty four into seven Channarayapatna service ಇದೆ. ಈಗ ಶ್ರವಣಬೆಳಗೊಳಗೂ ಕೂಡ ನಾವು ಪ್ರಪೋಸಲ್ ಕೊಟ್ಟು ಮಾಡಿದ್ದೇವೆ. ನುಗ್ಗೇಳಿ ಈಗಾಗಲೇ ಚಾಲನೆಯನ್ನು ಕೂಡ ವಿಶೇಷವಾಗಿ ನೀಡಿದ್ದೇವೆ. ದಂಡಿನಲ್ಲಿ ಹೋಬಳಿಗೂ ಕೂಡ ಅದಕ್ಕೂ ಕೂಡ ಪ್ರಸ್ತಾವನೆಯನ್ನು ನೀಡಿದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ರೂರಲ್ ಸೈಡಲ್ಲೂ ಕೂಡ ಕೆಲವು ಹಳ್ಳಿಗಳು ಮತ್ತು ಕೆಲವು ಬಡಾವಣೆಗಳಿಗೆ ನಿರಂತರ ಸೌಲಭ್ಯದ ಕೊರತೆ ಇತ್ತು. ಅದನ್ನು ಕೂಡ ಪ್ರಾರಂಭಿಸ್ತಕ್ಕಂಥದ್ದಕ್ಕೆ ಇಲಾಖೆಯ ಒಂದು ಸಹಕಾರ ತೆಗೆದುಕೊಂಡು ಅದನ್ನು ಕೂಡ ಗಮನ ಹರಿಸುವಂಥ ಕೆಲಸನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಏಕೆಂದರೆ ಈ ಕಂಡಕ್ಟರ್ಗಳನ್ನ ಹಾಕೋದ್ರಿಂದ ಅನಾಹುತಗಳು ತಪ್ತದೆ, ವಿದ್ಯುತ್ತಿನ ಒಂದು ನಿರ್ವಹಣೆ ತುಂಬ ಸುಲಭ ಆಗ್ತದೆ. ಅದ್ರ ಜೊತೆಯಲ್ಲಿ ಕ್ವಾಲಿಟಿ ವಿದ್ಯುತ್ತನ್ನು ಸರಬರಾಜು ಮಾಡಲಿಕ್ಕೂ ಕೂಡ ವಿಶೇಷವಾಗಿ ಅವಕಾಶ ಆಗ್ತದೆ. ಅತಿಯಾದಂಥ ಮಳೆಗಾಲದಲ್ಲಿ ಒಂದು ಏನು ಶಟ್ಡೌನ್ ಆಗ್ತದೆ ಕರೆಂಟು, ಅದು ಆಗದ ರೀತಿ ಕ್ರಮ ವಹಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಈ ಭಾಗದಲ್ಲೂ ಸ್ವಲ್ಪ ವೋಲ್ಟೇಜ್ ಸಮಸ್ಯೆ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇದು ವೋಲ್ಟೇಜ್ ಕೂಡ ಇಂಪ್ರೂವ್ ಆಗುತ್ತೆ. ಈ ಭಾಗಕ್ಕೆ ಇನ್ನೊಂದು ಹೆಚ್ಚುವರಿಯಾಗಿ ಒಂದು ಎರಡು ಮೂರು ಟ್ರಾನ್ಸ್ಫಾರ್ಮರ್ನ ಅಳವಡಿಸ್ಬೇಕಾಗಿದೆ. ಯಾಕೆಂದರೆ ನಮ್ಮ ಸ್ನೇಹಿತರುಗಳು ಕೂಡ ಎಲ್ಲ ಮನವಿ ಮಾಡಿದ್ರೆ ಅದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ತೀವಿ. ಎಲ್ಲೆಲ್ಲಿ.
ಇದೇ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, ಚೆಸ್ಕಾಂ ಎಂಜಿನಿಯರ್ಗಳಾದ ಶ್ರೀಮತಿ ರತ್ನ ಹರೀಶ್, ಪುರಸಭೆ ಅಧ್ಯಕ್ಷರಾದ ಕೋಟೆ ಮೋಹನ್, ಉಪಾಧ್ಯಕ್ಷರಾದ ಶ್ರೀಮತಿ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಗಣೇಶ್, ಪುರಸಭಾ ಸದಸ್ಯರುಗಳಾದ ರಾಮಕೃಷ್ಣ, ಲಕ್ಷ್ಮಿ, ಇಲಿಯಾಸ್ ಸೇರಿದಂತೆ ಇತರರು ಹಾಜರಿದ್ದರು.